ಇದು ಬಾಳೆಗನ ವಿಳ ಅಲ್ಲ ಪುಟ್ಟ ಕಂಡ ಪುಟ್ಟಾಲ ಕಂಡ ದ.
ಮುರಿದದು. ಸೊ ಎಂಥ ಫಾಲ್ಟ್ ಆಯ್ತು ಹೇಳ್ರಿ. ಚಿಕನ್ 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 ತನ್ನಷ್ಟೊತ್ತಿಗೆ ಚಿಕನ್ದೇ ಬಿಡ್ತು. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದ್ರೆ ಪಂಚಮಿ ಹಬ್ಬ. ಲೇ ಒದರ್ಬಾರ್ದು ಸುಮ್ಮನೆ, ಯಾಕೆ ಮಾಡ್ತೀಯಲೇ ಕೂಗ್ತಿಯಲ್ಲ? ಹ್ಮ್ ಫಿಶ ನೋಡ್ರಿ, ಬೆಳಗ್ಗೆ ಬೆಳಗ್ಗೆನೆ ಇರಿಟೇಟ್ ಮಾಡ್ತದಾನೆ. ಇವತ್ತೇನಪ್ಪ ಅಂದ್ರೆ ಹಬ್ಬ ಸ್ಪೆಷಲ್ಲು, ಪಂಚಮಿ ಹಬ್ಬ. ಇವತ್ತು ಪಂಚಮಿ ಹಬ್ಬದ ದಿನನೇ ಒಂದು ಸ್ಪೆಷಲ್ಲು. ನಮ್ದು ಆಕಳ ಕರು ಹಾಕೈತಿ, ಹೆಣ್ಕರು.
ನಮ್ಮ ಗೋಡಿ ಇದಂಗ. ಇಲ್ಲ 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 ಇಲ್ಲ. ಏ ಆ ಪಸಿಗೆ ಅದು ಎದಳಕ್ಕಾಕಿಲ್ಲ, ಎದಳಕ್ಕಾಕಿಲ್ಲ.
ನೋಡ್ರಿ ಇದು ಏನ್ ಶಿಶ ಯಾಕರಲ್ಲಿ ಹೆಣ್ಣ ಗಂಡ?
ಎಣ್ಣೆಣ್ಣ.
ಹೆಣ್ಕರು.
ಹ್ಮ್ ಈಗ ಕೂಡೆ. ಹಾ, ಹಂಗೆ ನಿಧಾನ ಕೂಡು.
ಹಾಲು ಕುಡಿಸ್ತದ್ರೆ ತೋರಿಸ್ತೀನಿ ತಡ್ರಿ ನಿಮಗೆ ಇದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡಿದ್ಮೇಲೆ. ನೋಡ್ರಿ ನಮ್ಮ ಗುಂಡ.
ಅದಾಗ ಹೆಂಗ್ ಆಗಿತ್ತಂತ. ಏಯ್ ನಮ್ ಗುಂಡ ಇವಾಗ ತೊಳಿಲ್ಲ ಲೇ, ತೊಳಿಲ್ಲ ಹಬ್ಬ ಇವತ್ತ.
ಹ್ಮ್ ಹೌದಾ?
ಹ್ಮ್ ತೊಳಿಲ್ಲ ಇದು.
ನೀನ್ ತೊಳ್ಕೊಳ್ಳಲ್ಲ ಫಸ್ಟ್ ಮೈಯಲ್ಲಿ.
ಏನ್ ತಗೊಂತೀನಿ ಬಿಡು, ಜೀರೋ ತಗೊಂತೀನಿ ನಾನು.
ನಮ್ಮ ಬೋಡಿ
ನಮ್ ಗೋಡಿನೇ ಇದು, ಗೋಡಿನ ಗೋಡಿ ಗೋಡಿನ ಗೋಡಿನಪ್ಪ ದಾದ.
ಗೋಡಿ ಎಲ್ಲ ಬೋಡಿ.
ಹ್ಮ್ ಸರಿ ಮಲ್ಕೊಂತೀನಿ. ಬಸ್ ಇದು ಬಾಳೆಗನ ವಿಳ ಎಲ್ಲರಿಗೂ ನಮಸ್ಕಾರ. ಬಟ್ ಬೆಳಗ್ಗೆನೆ ಎದ್ದೆ, ಟ್ಯಾಕಿ ಇದು ಕಲಾಯಿ ಇದಿತ್ತು ತೋರಿಸ್ತೀನಿ ಬರ್ಲಿ. ಸೇಮ್ ಹೋಳಿ ಕಲ ಇದ್ದಂಗೆ ಐತಿ. ಅದ ಇದೆ ನಮ್ಮ ಪುಟ್ಟ ಕಂಡ ಪುಟ್ಟಾಲ ಕಂಡ the. I I ತೆಗ್ದಿ ಕಲಿ ಹಂಗ ಬತ್ತ ನೋಡಿ. ಈಗ ಎಲ್ಲಾರು ಪಚ್ಚ ಮಾಡ್ಕಂತ ಸರಿ ಗೈಸ್, ಆ ಕಡೆ ದುಕಾನ್ ಉಂಟು. ಎದಿತ್ತು ಎದಿತ್ತು ಬಾಳ ಕೈ ಎದಿತೈತಿ ಎದಿತೈತಿ ಗೈಸ್. ನಮ್ಮ ಸೀಪಲು ಕೆಲ ಇದೈತಿ ಅದ ಎದಿತೈತಿ ಎದಿತೈತಿ ಗುಳು. ಮುಂಡೆಲೆ ಹಿಂದೆಲೆ ಗಿಫ್ಟ್ ಸಿಕ್ಕೈತಿ, ಮುಂದೆ ಒಂದು ಸಿಕ್ಕಾತು. ತಲೆಗಳು ಇನ್ನೊಂದು ಉಲ್ಲಕನಂತಿ ಉಲ್ಲಕಕ್ಕೂ ಹಂಗದೆ ಜಾಲಲ್ಲ. ಹೇ ಅದೇ ಗುಲು ಗುಲು ಚು ಚು ಅದು ಹೆಂಗ್ ಮಾಡ್ತೈತ್ ನೋಡ್ರಿ ಅವನು. ನಮ್ಮ ಹೋಲಿ ಸುಮ್ಮನೆ ಕಣ, ಏನ್ ಮಾಡೋಣ ನಮ್ಮ ಇಲ್ಲೆಲ್ಲ ಕೊಳೆ ಮಕ್ಕ ನಾನು ಇವತ್ತು ಹೊಲಕ್ಕು.
ಸೊ ಇವಾಗ ಏನಪ್ಪ ಅಂದ್ರೆ ಕಣಕ್ ಬಂದೆ. ನಮ್ಮ ತಮ್ಮ ಆಲ್ರೆಡಿ ಟ್ಯಾಕ್ಟ್ರಿ ತಗೊಂಬಂದಿದ್ದ ಹುಲ್ಲಕ್ಕಂದು ಹೋಗಕ್ಕೆ. ಸಸಿ ಕೇಳೋರಿಗೆ ಸಸಿ ಕಟ್ಟಕ್ಕೆ ಹುಲ್ ಬೇಕು, ಮತ್ತು ನಮಗೆ ದನಿಗೂ ಹುಲ್ಲಿಲ್ಲ, ಹುಲ್ ಬೇಕು. ಇದು ನೋಡ್ರಿ ಬಣವೆ ಎಷ್ಟಿತ್ತು, ಇನ್ನೊಂದು ಸ್ವಲ್ಪ ಇದಷ್ಟೇ. ಒಂದು ಸ್ವಲ್ಪ ದಿನ ಬಿಟ್ಟರೆ ಇದು ಕಲಿಯಕತ್ತಿ. ಇನ್ನೊಂದು ಮೂರ್ನಾಲ್ಕು ತಿಂಗಳು ಇದಿಷ್ಟು ಬಣವೆಗೆ ಮೇಂಟೈನ್ ಮಾಡ್ಬೇಕು. ಗಾಡಿ ಹುಲ್ಲೆಲ್ಲ ಹಾಕೊಂಡು ಇನ್ನೊಂದು ಸ್ವಲ್ಪ ಸೀದಾ ಮನೆಗೆ ಹೋಗೋಣ. ಸೊ ಇವಾಗ ಹುಲ್ ತಗೊಂಬಂದು ಪಟ್ ಅಂತ ಒಂದೇ ನಿಮಿಷಕ್ಕೆ ನಮ್ಮ ಯೂನಿಫಾರ್ಮ್ ಹಾಕೊಂಡು ನಮ್ಮ ತಮ್ಮ ಅಲ್ಲಿ ಗಾಡಿ ನಿಲ್ಸ್ಬಂದಾನೆ. ಸೊ ನಾಟಿ ಹಚ್ಚಾರ ಹತ್ತಿಸ್ಕೊಂತದಾನೆ. ಬೇಗ ಗಾಡಿ ತಗೊಂಡು ಹೊಲಕ್ಕೆ ಹೋಗ್ಬರ್ರಿ ಸೀದಾ. ಇವಾಗ ಸೀದಾ ಹೊಲ ಹತ್ರ ಬಂದೆ ನೋಡ್ರಿ. ನಾಟಿ ಹಚ್ಚಾರನ್ನೆಲ್ಲ ಇಳಿಸಿದ್ದೀನಿ, ಅವರು ತಿಂಡಿ ತಿಂತಿದಾರೆ. ಬರೀ ನಾವು ತಿಂಡಿ ತಿನ್ನೋಣ. ಮೆಣಸಿನ್ಕಾಯಿ, ಅವಲಕ್ಕಿ, ರೈಸ್ ಬಾತು ಇದೊಂದು ಸ್ವಲ್ಪ ಐತಿ, ಮುಗಿಸ್ಕೊಂಡು ಬೇರೆ ಹೊಲಕ್ಕೆ ಹೋಗ್ಬೇಕು. ಹೋಗ್ಕರ ಸಿಗೋಣ. ಸೊ ಇವಾಗ ಏನಪ್ಪ ಅಂದರೆ ಮಕ್ಬಾಯಿಗಳನ್ನೆಲ್ಲ ಕ್ಲೀನಾಗಿ ಮುಚ್ಕೊಂಡ್ ತಗೋತೀನಿ ನಾನು. ನಮ್ಮ ಬಾಸಲ್ಲಿ ರೊಳ್ಳೆ ಹೊಡಿತಿದ್ದಾರೆ. ಅಲ್ಲ ರೊಳ್ಳೆ ಅಲ್ಲ, ಮುಳುಗುಂಟೆ. ಅಂದರೆ ನಮ್ಮ ಕಡೆ ನಾವು ಮುಳುಗುಂಟೆ ಅಂತೀವಿ, ನಿಮ್ಮ ಕಡೆ ಒಂದು ಕಡೆ ಮುಳುಗೂರು ಅಂತಾರೆ, ಒಂದೊಂದು ಕಡೆ ಗೋರ್ ಅಂತಾರೆ. ಯಾವ್ಯಾವ ಕಡೆ ಏನೇನು ಅಂತಾರೆ ಅಂತ ಕಮೆಂಟ್ ಮಾಡಿರಿ. ಮಳೆ ಅಂತೂ ಹಿಂಸೆ ಕೊಡ್ತೈತಿ, ಅದಕ್ಕೆ ಮರದ ಹತ್ರ ಬಂದು ನಿಂತ್ಕೊಂಡಿನಿ. ಜರ್ಕಿನ್ ಬೇರೆ ತರಲಿಲ್ಲ, ನಮ್ಮ ಸಣ್ಣ ಕಡೆಗೆ ಬಿಟ್ಟು ಬಂದ್ಬಿಟ್ಟೆ ಜರ್ಕಿನು. ಇವತ್ತು ಪಂಚಮಿ ಗುರು, ಪಂಚಮಿ ಹಬ್ಬ ಮಾಡಕ್ಕಿಲ್ಲ, ನಾವು ಹೊಲ್ದಾಗದೀವಿ. ಇದು ನಮ್ಮ ರೈತರ ಪರಿಸ್ಥಿತಿ, ಏನ್ ಮಾಡ್ತೀವಿ ಹೇಳ್ರಿ. ವರ್ಷಕ್ಕೊಂದು ಹಬ್ಬ, ಅದನ್ನ ನೆಟ್ಟು ಮಾಡಕ್ಕಾಗಿಲ್ಲ ನಮ್ಮ ಕೈಗೆ. ಇವತ್ತು ನಮ್ಮ ಮಕ್ಳು ಬೇರೆ ಕರ ಹಾಕ್ಬಿಟ್ಟತಿ. ಕರೆಕ್ಟ್ ಪಂಚಮಿ ಇದಾನಲ್ಲೇ ಗೌರಿ ಎಲ್ಲ ಅದೃಷ್ಟ ಏನಂತೀರ. ಈಗ ಅಲ್ಲಿ ಸ್ವಲ್ಪ ಐತಿ, ಅದನ್ನ ಮುಗಿಸ್ಕೊಂಡ್ ಬರ್ತಾರೆ ಇಲ್ಲಿಗೆ. ಇದನ್ನ ನಾಟಿ ಹಚ್ಬಿಟ್ರೆ ನಾಟಿಗೆ ಶರಣ ಶರಣಾರ್ಥಿ ಬಗೆಹರಿದ ನಾಟಿ ಕೆಲಸ ಎಲ್ಲ. ಊರಿಗೆ ಮುಂದೆ ನಾವೇ ಹಚ್ಚಿರೋದು ನಾಟಿನ. ಸೊ ಇವಾಗ ಸೀದಾ ಮನೆಗೆ ಬಂದ್ವಿ. ನಾಟಿ ಹಚ್ಚೋದು ಒಂದು ಅರ್ಧ ಐತೆ ಕರೆಕ್ಟಾಗಿ. ಇವಾಗ ಟೈಮ್ ಬಂದು ಎರಡು ಎರಡು ಕಾಲ ಹಾಕೊಂತಿ. ಊಟ ಮಾಡ್ಕೊಂಡು ನಮ್ಮ ದೊಡ್ಡಪ್ಪ ಊಟ ತಗೊಂಡು ಹೋಗ್ಬೇಕು. ಬರ್ರಿ, ಫೋನ ಬೇರೆ ಚಾರ್ಜ್ ಇಲ್ಲ, ಫೋನ್ ಚಾರ್ಜಿಗೆ ಇಡ್ತೀನಿ ಇವಾಗ. ಸೊ ಬಂದ್ವಿ ಹೊಲಕ್ಕೆ, ನಮ್ಮ ದೊಡ್ಡಪ್ಪ ಊಟಕ್ಕೆ ತಗೊಂಡು ಇನ್ನೊಂದು ಎರಡು ಸತಿ ಹೋಗಿ ಬಂದ್ರೆ ಮೇಲೆ ತೆಳಗೆ ನಾಟಿ ಹಚ್ಚೋದು ಮುಗಿತೈತಿ. ಬರ್ರಿ, ಮುಗ್ದಿ ಮೇಲೆ ಸಿಗೋಣ. ಇವಾಗ ಏನಪ್ಪ ಅಂದರೆ ನಾಟಿ ಹಚ್ಚಿದ್ದೀನಿ ಒಂದು ಮಡಿ ಇತ್ತು. ನಾನು ನಮ್ಮ ನೀಲೊಂದು ತಗೊಂಡು ಬಂದೆ, ನಾನು ನಮ್ಮ ದೊಡ್ಡಪ್ಪ. ನಮ್ಮ ಕರು ನೋಡ್ರಿ, ಏಯ್ ಕರು ಪುರಾಣಿ ಪುಟಾಣಿ ನೋಡ್ರಿ ಹೆಂಗೈತಿ ಇದು. ಹೇಯ್ ಅಲ್ಲಿ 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 ಅಲ್ಲಿ, welcome to world, welcome to this world. ಮಕ್ಕಂತೀಯ ಸುಸ್ತಾಗೈತಾ? ಹೆಂಗೈತೆ ನೋಡ್ರಿ, ಕ್ಯೂಟಿ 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 ಕ್ಯೂಟಿ. ಅಲ್ಲಿ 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 ಅಲೆ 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 ಏನೋ ಅಲೆ ಮುರಿದದು.
ಬಾ ಬರ್ ನಾಲ್ಕು ಕೂಡ ಕೈ ಮಾಡಿ.
ಎಲ್ಲರೂ ಬೆಳಗ್ಗೆ ಹಾಲು ತುಪ್ಪ ಬಿಟ್ಟರೆ ನಾವು ಬಂದು ಈಗ ಆರೂವರೆ ಆಗೈತಿ, ಇವಾಗ ಹಾಲು ತುಪ್ಪ ಬಿಟ್ವಿ, ಮುಗೀತು ಹಬ್ಬ. ಏನು ಮಾಡೋದು, ರೈತರ ಪರಿಸ್ಥಿತಿ ಹಿಂಗೆ. ಶಿಷ್ಯ ಇಲ್ಲ ನನ್ನ ಮನೆಗೆ ಅದಾನ. ಏ ಶಿಷ್ಯ, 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 ಹಾಲು ತುಪ್ಪ ಬಿಟ್ಟ್ಯಾ? ಲೇ ನೀನು ಕರಿ ಅಂತ ಕರ್ಕೊಂಡು ಹೋಗಲಿ. ಅದು ನೋಡೋದು ಕರಿ ಇದು ಮಾಡ್ತೈತಿ, ಕರ್ಕೊಂಡು ಹೊರ ಕಡೆ ಬಾ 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 ಬಾ. ಹ್ಞೂ
ಹ್ಮ್ ಇಲ್ಲ ಗೈಸ್, ನಾ ನಾ ಹುಟ್ಟಿದ ದಿನನೇ ಬಡ್ಡಿದ್ದು.
ಹಂಗೆ. ಹ್ಞೂ ನೀನು ಹುಟ್ಟಿದ್ದಿ ನಾನು?
ಹ್ಞೂ, ಹುಟ್ಟಿದ ದಿನನೇ ಮತ್ತೆ ಹುಟ್ಟಿದ್ದು.
ಏನು ನೀನು ಹುಟ್ಟಿದ್ದಿ ಇವತ್ತಿನ ದಿನ?
ಹ್ಮ್ ಏ
ಇವತ್ತಿನ ಬರ್ತಡೇನಾ? ಮತ್ತೆ ಹುಟ್ಟಿದ್ದಿನ ಅಂದ್ರೆ ಏನು?
ಹುಟ್ಟಿದ ದಿನ ಅಂದ್ರೆ ಇದು.
ಏನು
ನನಗೆ ಅನ್ಸಿದ
ಗೊತ್ತಿಲ್ಲದಂಗೆ ಯಾಕೆ ಹೇಳ್ತೀಯಲ್ಲಿ? ನೋಡಿ ನಮ್ಮ ಕರು ನೋಡ್ರಿ ಹೆಂಗೈತಿ.
ಹುಟ್ಟಿದ ದಿನನೇ ಹುಟ್ಟಿತ್ತಲೇ ಆ ಕರ ನಂದು.
ಯಾವುದು ನೀನು ಹುಟ್ಟಿದ್ದಿನ? ಮತ್ತು ಹಂಗಾರೆ ನೀನು ಇವತ್ತು ಬರ್ತಡೇ ಇರ್ಬೇಕು.
ಏ ಮೇ ಐದು ನಂದು.
ಮತ್ತು ಇವತ್ತೇ ಯಾವಾಗ?
ಇವತ್ತು ಮುಂಗಾಳ
ನೀನು ಮಂಗಳವಾರ ಹುಟ್ಟಿದ್ಯಾ?
ಹೂನಲೇ.
ಮತ್ತು ಹಂಗೆ ಹೇಳು. ನಾನು ಬರ್ತಡೇ ಅನ್ಕೊಂಡ್ ನನ್ನಿಂದ ಯಾ ಇವನ್ ಯಾವ ಬರ್ತಡೇ ಅಪ್ಪ ಅಂತಾನೆ.
ಲೇ
ತೆಗಿಯ ಅದು. I I I ಓಯ್ ಬಿಡು, ಅದನ್ನ ಯಾಕೆ ಹಂಗೆ ಮಾಡ್ತೀಯ?
ನಿಂಗೆ ಬಾಳ ಹೆಂಗೈತ್ ನೋಡ ಸುಮ್ನೆ
ಹ್ಞೂ ಹಾಲು ಕುಡಿಸಿ, ಹಾಲು ಕುಡಿಸಿದ್ಯಾ?
ಇದೆಲ್ಲ. ಹಾ
ಹಾಂ
ಈ ನಂದೇ ಹಾಲು ಕಣ, ನಂದೇ ಹಾಲು ಕಣ.
ಹಾಂ ನೀನು ಹಾಲು ಕರ್ಕಂತೀಯ? ಬಾರ್ಲಿ, ಕೆಚ್ಚಲು ಬರ್ತದ ಬಾ, ನೀನು ಹಾಲು ಕರ್ಕಂದ್ರೆ.
ಅಯ್ಯೋ ದಿನ ನಾನು ಅವಾಗ
ನೀ ಕರಿಯ ಕುಡಿಯ, ನಾಯಿ ಹೊರ ಕುಡಿಯಲಿ. ನಮ್ಮ ಶಿಷ್ಯ ಹಾಲು ಕರ್ಕಂತಾನಂತೆ. ಕರಿಯಕ್ಕಾಗತ್ತೆ ನಿನ್ ಕೈಯಾಗ ಹಾಲು?
ಏ ಎಲ್ಲ ಅವಾಗೆಲ್ಲ ನಾನೇ ಕರಿತೀನಿ.
ಏ ಈದಿರೋದು ಕರ್ಕಂದ್ರೆ ಕ್ಲೀನಾಗಿ ಕರ್ಕೊಂಡಿದ್ರೆ ಕೆಚ್ಚಲು ಹೋಗತಿ. ಆಮೇಲೆ ನೋಡು ಐಸ್ ಹಿಡ್ಕೊಂಡು ಕೂತ್ಕೋಬೇಕು. ಇದನ್ನೆಲ್ಲ ಮಾಡ್ತೀಯ ಕತೆನ?
ಏ ಬಾರೋ ನಾ ಏ ನಾನು ದೊಡ್ಡಮ್ಮ ನೀ ಏ ಏ ಏ ಏ
ಲೇ ಎಮ್ಮೆ ಬೇರೆ ಆಕಳ ಬೇರೆ ಲೇ. ನೋಡಲೇ ಶಿಷ್ಯ, ರೋಡಾಗ ಹೋಗೋರೆಲ್ಲ ಹೇಳ್ತಾರಲ್ಲ ಲೇ ಶಿಷ್ಯನ್ ಕಟಿಂಗ್ ಮಾಡ್ಸು, ಶಿಷ್ಯನ್ ಕಟಿಂಗ್ ಮಾಡ್ಸು ಅಂತ. ಥು, ಕಾಡ್ ಪಾಪ ಎಲ್ಲಲೇ ಎಲ್ಲೆಲ್ಲೇ ಕಿವಿ ಮೇಲೆಲ್ಲ ಬಂದು ಮುದ್ಕಾಗಿ ಎಲ್ಲಲೇ.
ಏ ನೋಡಿ ಮಸ ಮನಿ ನೋಗ ಅಣ್ಣ ಎಲ್ ಬರ
ಅದಕ್ಕೆ ನೀನು ಮುದ್ಕ ಅನ್ನೋದು ನಾನು.
ಏ ಸುಮ್ಮಗಲೇ.
ಮುದ್ಕ.
ಏ ಅಣ್ಣ ಹಂಗಾದ್ರೆ ಹ್ಞೂ ಹಂಗಾದ್ರೆ ನಮ್ದು ಅಲೆ ಹಾಕಿತ್ತಲ್ಲ ಅದೇನು ಕಲಿತಿದ್ದೆ.
ಹ್ಞೂ ಹ್ಞೂ ಒಂದೊಂದು ಒಂದೊಂದು ಆಕಳ ಒಂದೊಂದು ಥರ ಅದು ನಿನಗೆ ಗೊತ್ತಾಗಲ್ಲ, ಸುಮ್ಮ ಹೋಗತ್ಲ.
ಏ ನಮ್ ಬಿಲೆ ನಾ ಸ್ಕೂಲ್ ಕಲಿತೀನಿ ಬಾಲಲ್ಲೇ.
ಅಯ್ಯೋ
ಏ ನಾ ಹಂಗಾದ್ರೆ ನಮ್ ಡುಮ್ಮ.
ಮಂತ್ರಗಿಂತ್ರ ಏನು ಹೇಳಲ್ಲ.
ಏನು ಬರಲ್ಲ ಮಂತ್ರ ಗಿಂತ್ರ ನನಗೆ. ನನಗೆ ಮಂತ್ರ ತಂತ್ರ ಮಂತ್ರ ಏನು ಬರಲ್ಲ. ತಿಂತಾರೆ.
ನೀನಾದ್ರೂ ಎಷ್ಟು ದೊಡ್ಡ ದಾರ ಕಟ್ಕೊಂಡಿಯಾ?
ಹ್ಞೂ, ಅದು ಯಾಕೆ ನಿನಗೆ ಸಣ್ಣದು ಬಂದ್ಬಿಟ್ಟತಿ, ನಿನಗೆ ಸಣ್ಣದು ಬಂದ್ಬಿಟ್ಟತಿ.
ಹ್ಞೂ ಹಂಗೆ.
ಹ್ಞೂ, ನಾನು ಒಬ್ಬಳೇ ಕಟ್ಕೊಂಡಿನಿ ಅದನ್ನ, ಯಾರಿದ್ದಿಲ್ಲ ಅಂತ.
ಓಹ್ ಸಾಧನೆ, ನೀನು ಏನಾರ ಕೊಡ್ಬೇಕು.
ಹ್ಞೂ,
ಕಟ್ ಕಟ್ ದಿಮ್ಮು ಕಟ್ಟು. ಅವು ಯಾತಿ ಕಡಿತೇವ ಹೊಲ್ದಾಗ ಕೆಸರಾದ್ರೆ ಬಟ್ಟಿಗೆಲ್ಲ ಹತ್ತತತಿ,
ಆತಲ್ತ.
ತಡೆಯೋದು ಇಲ್ಲ, ಕಿತ್ಕೊಂತವ್ ನೀವು.
ಆ ಬಟ್ಟೆದ್ದು ಕೊಟ್ಟು ಬರ್ತಡೇಗೆ ಬಟ್ಟೆ ಹಾಕಿದ್ವು ಎರಡು ಜೊತೆ ಪೀಸ್ ಅದಾವೆ.
ಹ್ಞೂ ಹ್ಞೂ
ಅವನು ಫಾರ್ಮಲ್ಸ್ ಪ್ಯಾಂಟ್ ಹಾಕೋ ಹೊಲ್ಸ್ಕೊಂಬಂದ್ರು.
ಯಾರಿಗೆ?
ನಿನಗೆ.
ಎದಕ್ಕೆ?
ಬರ್ತಡೇ.
ಬರ್ತಡೇ ನಂದ?
ಹ್ಞೂ ಹ್ಞೂ ಆಗಸ್ಟ್ ಹದಿಮೂರಕ್ಕೆ.
ಯಾವ ಯಾವಾಗ? ಓ ಮೈ ಗಾಡ್.
ಅವ್ನು ಬಟ್ಟೆ ಕೊಟ್ಬಿಡಕ್ಕೆ ಹೋಗ್ಬರ್ತೀಯ ಹೋಗ್ಬರ್ತೀಯ ಕೊಟ್ಬರ್ತೀಯ ಎರಡು ಜೊತೆ ಕುಂದೂರಿಗೆ ಹೊಲಿಯಕ್ಕೆ.
ಹಾಂ, ಏನು? ಎಲ್ಲಿ ಕೊಟ್ಟು ಬರಕು? ಬಟ್ಟೆ ಹೊಲ್ಸ್ಬೇಕಾ?
ಹ್ಞೂ.
ಏ.
ಅಯ್ಯೋ, ಮತ್ತು ಅವ್ನು ನೀಡ್ಕೊಂಡು ಏನು ಮಾಡ್ತೀವಿ? ಹೊಲ್ಸಿದ್ರೆ ಪಪ್ಪರ್ ಹಾಕಿರ್ತತಿ, ನೀನು ಹಾಕಿರ್ತತಿ. ಫಾರ್ಮ್ ಈ ಅಂತ ಇಂಥ ಪ್ಯಾಂಟ್ ಫಾರ್ಮಲ್ಸ್ ಕರೆಕ್ಟ್ ಫಿಟ್ಟಿಂಗ್ ಕುಂದಿರ್ತತಲ್ಲ.
ಸರಿ ಬಿಡು, ಕೊಟ್ಟು ಬರ್ತೀನಿ.
ಕೊಟ್ಬರ್ತೀಯ ಇವತ್ತೇ?
ಇವತ್ತಾಗಲ್ಲ, ನನ್ನ ಬರ್ತಡೇ ಇದೆ, ನನಗೆ ಗೊತ್ತಿಲ್ಲ.
ಹ್ಞೂ.
ಸೊ ಇವಾಗ ಟೈಮ್ ಬಂದು ಹನ್ನೊಂದುವರೆ. ನಮ್ಮ ಸಾಹೇಬ್ರನ್ನ ಬಿಟ್ಟು ಬರಕ್ ಹೊಂಟೀನಿ. ಇವನಿಗೆ ಬಿಟ್ಟು ಬರಕ್ಕೆ ಕರ್ಕೊಂಬರಕ್ಕೆ ಒಬ್ರು ಸಂಬಳದಾಗ ಹಿಡ್ಕೊಂಬಿಟ್ಟಾನೆ. ನೆಟ್ ಹೊಡಿಲಿ, ಅದ್ಯಾಕ ಹಂಗೆ ಲೊಳ್ಳ ಬೆಳ್ಳ ಒಳ್ಳ ಬೆಳ್ಳ
ಬಿದ್ದಿದ್ದು
ತಿಂಡಿ ಜಾಸ್ತಿ ಆಗೈತೆ ನಿನಗೆ ಅದಕ್ಕೆ. ಇಲ್ಲ ಯಾವ್ದೋ ಖುಷಿ ಆಗದ ನಮ್ಮ ಮೋನ,
ಖುಷಿ ಆಗಲ್ಲ, ಖುಷಿ ಆಗಿಲ್ಲ.
ಖುಷಿ ಆಗದಿಯಲ್ಲ, ಬರ್ತತಿ ಒಂದ್ ಟೈಮ್ ಬರ್ತದ ನೋಡು, ಅಳ ಟೈಮ್ ಬರ್ತದ ನೋಡು. ಎಂತ ಟೈಮ್ ಬರ್ತತಿ ಅಂದ್ರೆ ಹ್ಮ್
ಹಂಗೆಲ್ಲ ಅಳ್ಸಲ್ಲ ಯಾರು, ಯಾರು ಅಳ್ಸಲ್ಲ ಹಂಗೆಲ್ಲ,
ಪಚಕ್ ಪಚಕ್ ನಿನ್ನ ಫ್ಯೂಚರ್ ನಮ್ಮ ಕಣ್ಮುಂದಿದೆ ಕಣೋ ಕಂದ.
ಯಾರು ಅಳ್ಸಲ್ಲ ಹಂಗೆ.
ಆ ಅಳಸ್ತಾರ ಅಳಸ್ತಾರ ನೋಡು, ನೋಡಂತಗ ಅಳ್ತೀಯ ಅಳ್ತೀಯ ಅತ್ತೇ ಅಳ್ತೀಯ, ಅಳ್ಳಲೇಬೇಕು.
ಅಳಸ ಅಂತಾರೆ ಯಾರು? ಅಳಸ ಅಂತಾರೆ ಯಾರು? ಇಲ್ಲ ಸರ್, ಅಳಸ ಅಂತಾರ ಬಹಳ ರೇರ್.
ನಿನ್ನ ಹತ್ರ ಮಾತಾಡೋದು ಇದು ಏನಂತಾರಲ್ಲ ಹಂಗೆ, ತ ಬಂಡ್ ಬಾಯಿಗೆ ಬಾ ಬಾಯಿ ಕೊಡಕ್ಕಾಗಲ್ಲಂತೆ. ಸೀದಾಗ ಇದು ಏನ್ ಮಾಡೋಗ ಅಂದ್ರೆ ಮನೆಗೆ ಹೋಗಿ ಬೆಡ್ಶೀಟ್ ಹೊಡಿಸಿ ಮಕ. ಹ್ಮ್ ನಾನೇ ಮಾಡ್ಲಿ ನೀನೇ ಶೀತ ಆದ್ರೆ.
ನೀನೇನು ಮಾಡ್ಬೇಡ.
ಹ್ಮ್ ಸರಿ ಬರ್ರಿ, ಇವನೊಬ್ಬನ್ ಬಿಟ್ಟು ಸೀದಾ ಮನೆಗೆ ಹೋಗಿ ಪಾಚುವ.
ಬಿಟ್ಟು ಗಾಡಿ ಹೊಡಿತಿರೋದೇ ನಾನು, ನಾನು ಬಿಡಕ್ ನೀನೊಂದು
ಇವತ್ತು ಬಂದು ಪಂಚಮಿ ಹಬ್ಬ.
ಪಂಚ ಆವರ್ಸಿದ್ರ
ಹ್ಮ್ ಹಾಕ್ಸಿದೆ ಹಾವು. ಇವತ್ತು ಬಂದು ಪಂಚಮಿ ಹಬ್ಬ. ಇವತ್ತಿ ಕರೆಕ್ಟಾಗಿ ನಾಟಿ ಮುಗೀತ್ ನಮ್ದು. ಕಾಲುಗಳಂತೂ ಸತ್ತೋಗ್ಬಿಟ್ಟವು, ಜೀವನ ಇಲ್ದಂಗ ಆಗ್ಬಿಟ್ಟದ ಕಾಲಾಗೆ ಎಲ್ಲ ಕೊಯ್ದು ನಮ್ಮವೆಲ್ಲ ಫುಲ್ ಕಲ್ಯಾಣ ಅದಕ್ಕೆ.
ನಿಮ್ಮ ನಮ್ದು ಮಳೆ ಮಳೆ ಅದಾವ ನಮ್ಮ ನೆಲದಾಗೆ ಮಳೆ.
ನಡೀಲಿ ನಡೀಲಿ.
ಏ ಹೋಗಿ ಉಂಡು ಮಕ ಹೋಗ್ರ, ಬರೇ ನಮ್ಮಿಂದ ಸುತ್ತರಿತಿರಲ್ಲ.
ಹ್ಮ್ ಕಣ, ನೀನ್ ಯಾರಿನ್ ಸುತ್ತರಿತಿ ಅಂತ ನೋಡು ಫಸ್ಟ್.
ನಾನ್ ಯಾರಿಂದನೂ ಸುತ್ತರ್ದಿಲ್ಲ, ನಾವು ಬಾಳ ಒಳ್ಳೆ ಹುಡುಗ.
ಗೊತ್ತಾಕತಿ ಗೊತ್ತಾಕತಿ
ಏಯ್ ಒಳ್ಳೆ ಹುಡುಗ, ನಿನಗೇನು ಗೊತ್ತಿಲ್ಲ.
ಗೊತ್ತಾಕತಿ, ಟೈಮ್ ಬರ್ತತಿ, ಯಾರಿನ್ ಸುತ್ತರಿತೀಯ ಯಾರಿನ್ ಸುತ್ತರಿಯಲ್ಲ ಅಂತ ಅವಾಗ ಹೇಳ್ತಾನೆ, ಈಗಲ್ಲ.
ಇಲ್ಲಪ್ಪ. ಏ.
ಸೊ ಇವತ್ತಿನ ಬ್ಲಾಗ್ ಬಂದಿಷ್ಟು. ಇವಾಗಲ್ಲೇ ಹತ್ತತ್ರ ಹನ್ನೆರಡು ಗಂಟೆ ಆಗ್ಬಂತೆ. ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ಬ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ನಿನ್ನೆ ಕಂಟಿನ್ಯೂ ಲಾಗು. ಬರ್ರಿ ತಿಂಡಿ ತಿನ್ನೋಣ. ಒಂಬತ್ತು ಗಂಟೆ ಆಗೈತೆ ಇವಾಗ. ತುಪ್ಪ ಕಡುಬು, ತುಪ್ಪ ಕಡುಬು, ಕೊಬ್ಬರಿ ಚಟ್ನಿ.
ಕಡುಬಿಲ್ ರೆಡಿ ಹಾಕೋದು ಅಲ್ಲಿ ಬೇಯಿಸ್ತಾ ಇದಾರೆ. ಬರ್ರಿ ತಿನ್ನೋಣ. ನನಗಂತೂ ಊರು ತುಪ್ಪ ಎಲ್ಲ ಫುಲ್ ಹಿಂಗೆ ನೆಂದಿರ್ಬೇಕು, ಬರೀ ತುಪ್ಪನೇ ಇರ್ಬೇಕು, ಹಂಗಾರ ಅಷ್ಟೇ ತಿನ್ನೋದಿಲ್ಲ ಅಂದ್ರೆ ತಿನ್ನಲ್ಲ. ಹೆಂಗೆ ತುಪ್ಪ ಇಲ್ಲ ಅಂದ್ರೆ ಊಟನೇ ಮಾಡಲ್ಲ ಅನ್ಕೊಳ್ರಿ. ನಾನು ತಿಂಡಿಗೂ ಇರ್ಬೇಕು, ಊಟಕ್ಕೂ ಇರ್ಬೇಕು, ರಾತ್ರಿ ಊಟಕ್ಕೂ ಇರ್ಬೇಕು. ಒಟ್ಟು ಏನು ತಿಂದರೂ ತುಪ್ಪ ಅಂತೂ ಇರಲೇಬೇಕು. ಇಲ್ಲ ಅಂದರೆ ತಿಂಡಿನೇ ಇಲ್ಲ. ಅದು ಎಮರ್ಜೆನ್ಸಿ ಹೋಟೆಲ್ ಗಿಟಲಾಗಾದರೆ ಅಷ್ಟೇ ತುಪ್ಪ ಇಲ್ದಂಗೆ ತಿನ್ನೋದು. ಮನೆಗೆ ಮಾತ್ರ ತುಪ್ಪ ಮ್ಯಾಂಡೇಟ್ರಿ. ಸೊ ಇವಾಗ ತಿಂಡಿ ಗಿಂಡಿ ಎಲ್ಲ ಆಯಿತು ಅಂದರೆ ನಮ್ಮ ಗಾಡಿ ರೆಡಿ ಮಾಡ್ತದೆ ಸ್ವಲ್ಪ. ಇಲ್ಲಿ ಕೆಸರು ಸಿಡಿತೈತಿ ಅಂದರೆ ಸೀಟಿಗೆಲ್ಲ ಇಲ್ಲೆಲ್ಲ ಕೆಸರು ಸಿಡಿತೈತಿ. ಅದಕ್ಕೆ ಇನ್ಮೇಲೆ ಈಡೇರು ಒಳ್ಳೆ ಹೊಡೆಯೋ ಬಾಡಿಗೆ ಅದಾವು. ಇನ್ಮೇಲೆ ಫುಲ್ ಬಾಡಿಗೆ. ಬಟ್ ಅಂತೂ ನಮಗಂತೂ ರೆಸ್ಟೇ ಇಲ್ಲ ಬಿಡ್ರಿ. ಸಾಫ್ಟ್ ಗಿಫ್ಟ್ ಎಲ್ಲ ಇಲ್ಲ ಇದಾವು. ಇನ್ನೊಂದೆಲ್ಲೋ ತಪ್ಪು, ಇನ್ನೊಂದು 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 ಇನ್ನೊಂದಿಲ್ಲ ಐತೆ. ಬರ್ರಿ ಗಾಡಿ ರೆಡಿ ಮಾಡಿದ್ಮೇಲೆ ತೋರಿಸ್ತೀನಿ. ಸೊ ಇವಾಗ ನಮ್ಮ ಯೂನಿಫಾರ್ಮ್ ಹಾಕೊಂಡೆ ರೋಟಾವೇಟ್ರ್ ರೆಡಿ ಮಾಡೋ ಅಷ್ಟೊತ್ತಿಗೆ ಬೋಲ್ಟು ಗಿಲ್ಟು ಅವು ಇವು ಎಲ್ಲ ಕಟ್ಟಾಗಿ ಹೋಗ್ಬಿಟ್ಟಿದ್ವು. ಅವ್ನು ರೆಡಿ ಮಾಡೋ ಅಷ್ಟೊತ್ತಿಗೆ ಅಷ್ಟೊತ್ತಾಯ್ತು. ಬರ್ರಿ ಇವಾಗ ಸೀದಾ ಹೊಲದ ಹತ್ರ ಹೋಗೋಣ. ಸೊ ಎಂಥ ಫಾಲ್ಟ್ ಆಯ್ತು ಹೇಳ್ರಿ. ಸಿಕ್ಕನ್ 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 ಅನ್ನೋಷ್ಟೊತ್ತಿಗೆ ಸಿಕ್ಕಂದೇ ಬಿಡ್ತು. ಇವಾಗ ಈ ಹೊಲ್ಗೊಳಗೆ ಗಾಡಿ ಯಾವ ಬರಲ್ಲ ಬೇರೆವು. ಏನು ಮಾಡ್ಬೇಕಂತಾನು ಗೊತ್ತಾಗಂಗಿಲ್ಲ. ಸ್ವಲ್ಪ ಟ್ರೈ ಮಾಡಿದೆ, ಸುಮ್ಮನೆ ಬರ್ತಿ ಟ್ರೈ ಮಾಡಿದ್ರೆ ಇನ್ನೂ ಇಳ್ಕಂತತ್ತು. ಅದಕ್ಕೆ ಸ್ವಲ್ಪ ಟ್ರೈ ಮಾಡಿದೆ, ಬರ್ತಿಲ್ಲ ಗಾಡಿ. ಏನು ಮಾಡೋದು ಏನು ಮಾಡೋದು ಇಳ್ಕೊಂಬಿಡ್ತು ಗಾಯ್ಸ್. ಸುಮ್ಮನೆ ಹೊಟ್ಟೆ ಎಲ್ಲ ಉರಿತೈತಿ. ಏನು ಮಾಡೋದು ನೋಡೋದು. ಇವಾಗ ಹಗ್ಗ ಕಟ್ಟಿ ಸ್ವಲ್ಪ ಜಗ್ಸಾ ಥರ ಆಗಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ ನೋಡ್ಬೇಕು. ಅಲ್ಲಿ ನೋಡ್ರಿ ಅಲ್ಲಿ ಐತಿ ಗಾಡಿ. ಅದೊಂದು ಮಡಿ ಹೊಡೆದಿದ್ದೆ, ಇದೊಂದು ಮಡಿ ಹೊಡೆದಿದ್ದೆ, ಇದೊಂದು ಮಡಿ ಹೊಡೆದಿದ್ರೆ ಹೋಗೇ ಬಿಡ್ತಿದ್ದೆ ಮನೆಗೆ. ಏನು ಮಾಡ್ತೀರ, ನಮ್ಮ ನಸೀಬು ಇಲ್ಲ ಐತಿ. ಬೇಜಾರಾಗ್ತದ ಗುರು ಹಿಂಗಾಗ್ಬಿಟ್ರಿ. ಎಂತ ಪರಿಸ್ಥಿತಿ ಹೇಳ್ರಿ ಗಾಡಿಗೆ. ನಮ್ ನೀಲು ತಗೊಂಡ್ ನೀಲು ತಗೊಂಬಂದು ಕೆ ಜಿ ಹಾಕೊಂಡ್ ಹೊಂಟೀವಿ ನೋಡ್ರಿ. ಇದು ಇದೇ ತೋಟ ತೆಳಗಿರೋದು ಹೊಲ. ಬರ್ರಿ ಟ್ರ್ಯಾಕ್ಟರ್ ಜಗ್ಸೋಣ. ಕರೆಕ್ಟಾಗಿ ಹೊಲ ಹೊಡೆಯೋದಾಯ್ತು, ಮತ್ ಸಿಕ್ಕಂದಿತ್ತು ಇವಾಗ. ಅಲ್ಲಿ ನೋಡ್ರಿ ಡೀಸೆಲ್ ಖಾಲಿ ಆಯ್ತು, ಅದಕ್ಕೆ ಜಗ್ಸ್ಕೊಂಡೆ ಹೊಂಟ್ಬಿಟ್ಟಿನಿ ಊರಿಗೆ. ನಮ್ಮ ಪಕ್ಕದೂರಿಗೆ ಬಂದಿದ್ದೆ ಹೊಡ್ಯಾಕೆ. ಮುಗೀತು ಎಲ್ಲ ಸೇರಿ ಒಂದ್ ಮೂರು ಮೂರುವರೆ ಗಂಟೆ ಆಯ್ತು ಬಾಡಿಗೆ. ಬರ್ರಿ ನಮ್ಗ ಸುನೀಲು ನೋಡ್ರಿ, ನೋಡ್ರಿ ನಮ್ ನೀಲು ನೋಡ್ರಿ ಕೆ ಜಿ ಹಾಕೊಂಡ್ ಹೆಂಗ್ ಜಗ್ತೈತಿ. ಏನ್ ಪಿಕ್ಚರ್ ಹೇಳ್ರಿ ಇವತ್ತು. ನಮ್ ನೀಲನು ಸುಸ್ತು, ನಮ್ಮ ಓಜಾನು ಸುಸ್ತು, ನಾವು ಸುಸ್ತು, ನಮ್ಮ ತಮ್ಮ ಸುಸ್ತು, ನಮ್ಮ ಅಪ್ಪಾಜಿ ಸುಸ್ತು, ಹೊಲ್ದಾರ್ ಸುಸ್ತು. ಹ್ಞೂ ಕಣ.
ಟ್ರೈನಿಂಗ್ ಬೇಕು ಇನ್ನು.
ಹೌದಾ? ಹ್ಞೂ.
ಅವತ್ ಮೊನ್ನೆ ನನಗೇನ ಅಂತಿದ್ದೆ, ಗಾಡಿ ಹೊಡೆ ಫುಲ್ಲ ಶಿಕ್ಷಣೆ ಅಂತ.
ಯಾರಿಗಾದ್ರೂ ಸಿಕ್ಕಂಥದ್ದು ಗಾಡಿ, ಎಂಥ ಪ್ರೋ ಡ್ರೈವರ್ ಆದ್ರೂ ಸಿಕ್ಕಂಥದ್ದು ಗಾಡಿ.
ಏ ಸ್ವಾಮಿ, ಅಲ್ಲ ಅಲ್ಲ, ಅದಕ್ಕೆ ಹೇಳೋದು.
ಹ್ಞೂ ಹ್ಞೂ
ನಾನಾರ ಅವತ್ ಮಧ್ಯೆ ಹೋದ ಸಿಕ್ಕಂತ, ನೀನು ಹೋಗಿ ಇದ್ರ ಶಿಕ್ಷೆ ಅಲ್ಲಪ್ಪ.
ಹ್ಞೂ ಎದ್ರ ಸಿಕ್ಸೇನಿ ನಾನೇ ಏರಿಯಾ ಹತ್ರ ಸಿಕ್ಕಂಥದ್ದು, ನಾನೇ ಬೇಕಂತ ಸಿಕ್ಸಿಲ್ಲ. ನೋಡ್ರಿ, ಇವಾಗ ನಮ್ಮ ನೀಲು ಕೆ ಜಿ ಹಾಕೊಂಡ್ ಬಂದಿದ್ದು. ಇಲ್ಲ ಅಂದ್ರೆ ಯಾಕೆ ಕಾರಣಕ್ಕೂ ನಾನಲ್ಲ, ನಮ್ಮ ಅಪ್ಪ ಬಂದ್ರೆ ಗಾಡಿ ಬರ್ತಿದ್ದಿಲ್ಲ. ನಮ್ಮ ಅಪ್ಪ ಬಂದಿದ್ದು ಪಾಪ, ನಮ್ಮ ನೀಲು ಬಂದಿದ್ದಕ್ಕೆ ಬಂದಿದ್ದು ಗಾಡಿ. ಹಾಂ, ಕೆ ಜಿಲಿ ಬಿಚ್ಚಿ ನಮ್ಮ ಗಾಡಿ ಡೀಸೆಲ್ ಬೇರೆ ಖಾಲಿ ಆಗ್ಬಿಡ್ತು. ಡೀಸೆಲ್ ತಗೊಂಡು ಈ ಗಾಡಿಗೆ ಡೀಸೆಲ್ ತೆಗೆದು ಆ ಗಾಡಿ ಹಾಕ್ಕೊಂಡು ಸೀದಾ ಮನೆಗೆ ಹೋಗ್ಬರ್ರಿ. ಸೊ ಇವಾಗ ನಮ್ಮ ನೀಲದ್ರ ಸೊ ಇವಾಗ ನಮ್ಮ ನೀಲದ್ರಾಗ ಡೀಸೆಲ್ ತಗೊಂಡು ಹಾಕೊಂಡೆ. ಬರ್ರಿ ಮನೆಗೆ ಹೋಗೋಣ. ಯಪ್ಪ, ಸಾಕು ಸಾಕು ಹೋಗೋತು ಮರ್ಯ. ಇವತ್ತಿನ ಬ್ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.